Kudalasangama Panchamasali ಪೀಠಕ್ಕೆ ಬೀಗ. ನಿನ್ನೆ ರಾತ್ರಿ ಪೀಠಕ್ಕೆ ಬೀಗ ಹಾಕಿರೋ ಮಾಹಿತಿ ಈಗ ತಿಳಿದು ಬರ್ತಾ ಇದೆ. ಹಾಗಾದ್ರೆ ಬೀಗ ಹಾಕಿದ್ದು ಯಾರು, ಯಾಕೆ ಅನ್ನೋದೇ ನಿಗೂಢ. ಪೀಠಾಧ್ಯಕ್ಷರ ಬದಲಾವಣೆ ಅಂತ ಕಾಶಪ್ಪನವರು ಹೇಳಿದ್ರು. ಹೊಸ ಪೀಠ ಕಟ್ಟಿಸಿಕೊಡ್ತೇವೆ ಅಂತ ಸಿಸಿ ಪಾಟೀಲ್ ಹೇಳಿದ್ರು. ಕಾಶಪ್ಪನವರ್ ಬೆಂಬಲಿಗರಿಂದ ಪೀಠಕ್ಕೆ ಬೀಗ ಹಾಕಿರುವ ಶಂಕೆ. ಸದ್ಯ ಪೀಠದ ಸುತ್ತಮುತ್ತ ಪೊಲೀಸ್ ಬಂದೋಬಸ್ತ್ ಮಾಡಿದ್ದಾರೆ. ಕಾಶಪ್ಪನವರ್ ಜಯಮೃತ್ಯುಂಜಯ ಶ್ರೀ ನಡುವೆ ಬಿರುಕು ಮೂಡಿತ್ತು ಇತ್ತೀಚೆಗೆ. ಇತ್ತೀಚೆಗೆ ಪೀಠದಲ್ಲಿ ಸ್ವಾಮೀಜಿ ಹೆಚ್ಚು ಕಾಣಿಸಿಕೊಂಡಿರ್ಲಿಲ್ಲ. ಹಾಗಾದ್ರೆ ಈಗ ಬೀಗ ಹಾಕಿದ್ದು ಯಾರು? ಹೊಸ ಪೀಠ ಕಟ್ಟಿಸ್ಕೊಡ್ತೀವಿ ಅಂತ ಸಿಸಿ ಪಾಟೀಲ್ ಹೇಳಿದ್ರು. ಕಾಶಪ್ಪನವರ್ ಬೆಂಬಲಿಗರು ಪೀಠಕ್ಕೆ ಬೀಗ ಹಾಕಿರುವ ಶಂಕೆ ಇದೆ. ಸದ್ಯಕ್ಕೆ ಪೊಲೀಸ್ ಬಂದೋಬಸ್ತ್ ಇದೆ. ಇತ್ತೀಚೆಗಿನ ದಿನಗಳಲ್ಲಿ ಪೀಠದಲ್ಲಿ ಹೆಚ್ಚು ಸ್ವಾಮೀಜಿ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ. ಜಯಮೃತ್ಯುಂಜಯ ಶ್ರೀಗಳು ಕೂಡ ಪೀಠದಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ. ಬೀಗ ಹಾಕಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಹೊಸಮನಿ. ಮಲ್ಲಿಕಾರ್ಜುನ್, ತಿಕ್ಕಾಟಗಳು ತೀರಾ ಮಠಕ್ಕೆ ಬೀಗ ಹಾಕೋ ಲೆವೆಲ್ಗೆ ಹೋಗಿದ್ಯಾ? ಏನಾಗಿದೆ ಅಲ್ಲಿ?
ಭಾವನಾ, ಏನೊಂದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿರ್ತಕ್ಕಂಥ Kudalasangama ದ ಪಂಚಮಸಾಲಿ ಪೀಠದಲ್ಲಿ ಈಗಾಗಲೇ ಏನಂತಂದ್ರೆ ಪೀಠ ವಿಚಾರವಾಗಿ ಸಾಕಷ್ಟು ಏನಂತಂದ್ರೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮತ್ತು ಶಾಸಕರಾಗಿದ್ದ ಕಾಶಪ್ಪನವರ ಮಧ್ಯೆ ಸಾಕಷ್ಟು ತಿಕ್ಕಾಟಗಳು ಇದ್ದು, ಮತ್ತು ಅದರ ಜೊತೆ ಜೊತೆಗೆ ಏನಂತಂದ್ರೆ ಪೀಠದಲ್ಲಿ ಅಂತಂದ್ರೆ ಬದಲಾವಣೆ ಮಾಡ್ತೇವೆ ಅನ್ನುವಂತಂದ್ರೆ ಸ್ವಾಮೀಜಿಯನ್ನು ಬದಲಾಯಿಸ್ತೇವೆ ಅನ್ನುವಂಥ ಮಾತುಗಳನ್ನು ಕೂಡ ಕಾಶಪ್ಪನವರು ಹೇಳಿದ್ರು. ಆದ್ರೆ ನಂತರದಲ್ಲಿಯೂ ಕೂಡ ಏನಂತಂದ್ರೆ ಸ್ವಾಮೀಜಿಯವರು ಎಲ್ಲೋ ಒಂದ್ ಕಡೆ ಆ ಮಠಕ್ಕೆ ಬರುವಂತದ್ದು ಕೂಡ ಬಹಳಷ್ಟು ವಿರಳವಾಗಿತ್ತು. ಇವುಗಳ ಮಧ್ಯೆ ಇವತ್ತಿನ ದಿವಸ ಏಕಾಏಕಿ ಏನಂತಂದ್ರೆ ಅದಕ್ಕೆ ಪೀಠಕ್ಕೆ ಅಂದ್ರೆ ಆ ಬೀಗವನ್ನು ಹಾಕಿರುವಂತದನ್ನ ನಾವು ನೋಡ್ತಾ ಇದ್ದೇವೆ. ಇದು ಏನಂತಂದ್ರೆ ಈಗಾಗಲೇ ಸದ್ಯದ ಒಂದು ಮಾಹಿತಿ, ಪ್ರಾಥಮಿಕ ಮಾಹಿತಿಯ ಪ್ರಕಾರ ಕಾಶಪ್ಪನವರ ಬೆಂಬಲಿಗರಿಂದ ಅಲ್ಲಿ ಕೀಲಿಯನ್ನು ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದಾವೆ. ಮತ್ತು ಅದರ ಜೊತೆ ಜೊತೆಗೆ ಏನಂತಂದ್ರೆ ಸ್ವಾಮೀಜಿಗಳು ಕೂಡ ಏನಂತಂದ್ರೆ ಅದಕ್ಕೆ ಅಲ್ಲಿ ಈ ಭೇಟಿ ಆಗ್ಲಿಕ್ಕೆ ಇವತ್ತಿನ ದಿವಸ ಬರ್ತಾ ಇರುವಂತದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಮುಖ್ಯವಾಗಿ ಏನಂತಂದ್ರೆ ಯಾವಾಗ ಏನೊಂದು ಸಿ ಪಾಟೀಲ್ ಒಂದು ಮಾತನ್ನು ಹೇಳ್ತಾರೆ, ನಾವು ಸ್ವಾಮೀಜಿಗಳಿಗಾಗಿ ಏನಂತಂದ್ರೆ ಮಲಪ್ರಭಾ ತಟದಲ್ಲಿ ಒಂದು ಪೀಠವನ್ನ ಕಟ್ತೇವೆ ಅಂತ ಮಾತನ್ನು ಹೇಳಿದ್ರು. ಅಂತ ಸಂದರ್ಭದಲ್ಲಿ ಇದು ಬಹಳಷ್ಟು ವಿವಾದ ಕೇಳಿ ಮಾಡಿಕೊಡ್ತು. ಯಾಕಂದ್ರೆ ಈ ಹಿಂದೆಯೂ ಕೂಡ ಪೀಠಕ್ಕೆ ಸಂಬಂಧಪಟ್ಟಂತ ವಿವಾದ ಎದ್ದಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಹಿರಿಯರ ಸಮ್ಮುಖದಲ್ಲಿ ಒಂದು ಮಾತುಕತೆ ಆಗಿತ್ತು. ಅಂತ ಸಂದರ್ಭದಲ್ಲಿ ಕಾಶಪ್ಪನವರು ಹಿಂದೆ ಸರಿದಿದ್ರು ಮತ್ತು ಸ್ವಾಮೀಜಿಗಳು ಕೂಡ ಹಿಂದೆ ಸರಿದಿದ್ರು. ಆದ್ರೆ ಯಾವಾಗ ಸಿ ಪಾಟೀಲ್ ಒಂದು ಪ್ರತ್ಯೇಕ ಪೀಠದ ಬಗ್ಗೆ ಮಾತನಾಡಿದ್ರು ಅಂತ ಸಂದರ್ಭದಲ್ಲಿ ಇದಕ್ಕೆಲ್ಲೋ ಒಂದು ಕಡೆ ಮತ್ತಷ್ಟು ಏನಂತಂದ್ರೆ ಇದು ವಿವಾದಕ್ಕೆ ಕಾರಣ ಆಗ್ತು ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದರ ಬೆನ್ನಲ್ಲೇ ಏನಂತಂದ್ರೆ ಪೀಠದ ಅಧ್ಯಕ್ಷರಾಗಿರ್ತಕ್ಕಂಥ ಏನಂತಂದ್ರೆ ಈಗ ವಿಜಯಾನಂದ ಕಾಶಪ್ಪನವರು ಏನಂತಂದ್ರೆ ಈಗ ಅದಕ್ಕೆ ಬೀಗವನ್ನ ಹಾಕಿರುವಂತದ್ದು. ಹೀಗಾಗಿ ಮುಂದಿನ ನಡೆ ಬಹಳಷ್ಟು ಕುತೂಹಲ ಆಗಿರುವಂತದ್ದು. ಒಂದೆಡೆ ಏನಂತಂದ್ರೆ ನಿನ್ನೆ ಸಂಜೆಯವರೆಗೂ ಕೂಡ ನೋಡಿರ್ತಕ್ಕಂಥ ಸ್ವಾಮೀಜಿಯ ಬೆಂಬಲಿಗರು ಕೂಡ ಅಲ್ಲಿ ಬಂದಿದ್ರು, ಕೀಲಿಯನ್ನು ಮುರಿದಾರೆ ಅಂತ ಮಾಹಿತಿಗಳು ಕೂಡ ಸದ್ಯಕ್ಕೆ ಲಭ್ಯವಾಗ್ತದವೆ. ಅದಕ್ಕೆ ಏನಂತಂದ್ರೆ ಈ ಕಡೆ ಕಾಶಪ್ಪನವರ ಬೆಂಬಲಿಗರಂದು ಕೂಡ ಒಂದು ಕೇಸನ್ನು ದಾಖಲಿಸುವಂತ ಒಂದು ಪ್ರಯತ್ನ ಕೂಡ ನಡೀತಾ ಇದೆ ಅಂತ ನಾವಿಲ್ಲಿ ಹೇಳಾಗ್ತದೆ. ಒಟ್ಟಾರೆಯಾಗಿ ಈ ಒಂದು ಪೀಠಕ್ಕೆ ಬೀಗ ಹಾಕುವುದರ ಮೂಲಕ ಈ ಒಂದು ಪಂಚಮಸಾಲಿ ಪೀಠದ ವಿವಾದ ಮತ್ತಷ್ಟು ಭುಗಿಲೆದ್ದಿದೆ ಅಂತ ನಾವಿಲ್ಲಿ ಹೇಳಬೇಕಾಗುತ್ತೆ ಭಾವನಾ.
ಎಸ್, ಧನ್ಯವಾದ ಮಲ್ಲಿಕಾರ್ಜುನ್.
ಇದು Asianet news network ಪ್ರಸ್ತುತಿ.